ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ಹೇಳಿರಿ, ನಮಗೊಂದು ಕಾರ್ ಗಾಡಿ ಕಳ್ಸಿಕೊಟ್ಟಿದ್ರಲ್ಲ ಶೇಲ್ಗಿರಿ ಅಂತ.
ಹಾಂ ಹೌದು ಸರ್, ಇದು Toyota Etios G pure petrol vehicle sir ಇದು.
ಹಾಂ. Toyota Etios G ಐತ್ರಿ?
ಹೌದು sir.
Okay, pure petrol variant.
ಹೌದು sir.
Model sir?
2011 Model sir.
Okay, ತಾವು ಓನರ್ ಎಷ್ಟಿದೆ ಗಾಡಿಗೆ?
ಸೆಕೆಂಡ್ ಓನರ್ ಆಗಿದೆ ಸರ್.
ತೊಗೊಳೋರು ಥರ್ಡ್ ಪಾರ್ಟಿ ಆಗ್ತಾರೆ.
ಹೌದು ಸರ್.
ರನ್ನಿಂಗ್ಲಿ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರು?
ಸರ್, ಇದು ರನ್ನಿಂಗಲ್ಲಿ 61,000 ಓಡಿದೆ ಸರ್.
ಸರ್, 61,000 ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಜೆನ್ಯೂನ್ ಶೋರೂಮ್ ರೆಕಾರ್ಡ್ ಇಲ್ಲ, ಬಟ್ ಜೆನ್ಯೂನ್ ಅಷ್ಟೇ ಸರ್ ಓಡಿರೋದು, ಅದು ಜಾಸ್ತಿ ಯೂಸ್ ಮಾಡಿಲ್ಲ ವೆಹಿಕಲ್ ಅದು.
ಓಕೆ, ಓಡಿರೋದು ಅಂದರೆ ಮೀಟ್ರ್ ಚಲ್ತಿಯಲ್ಲಿ ಐತ್ರಿ?
ಹೌದು ಸರ್.
ಟೈರ್ ಕಂಡೀಷನ್ಸ್ ಎಲ್ಲ ಯಾವ ಥರ ಇಟ್ಟಿದ್ರೆ? ಫ್ರಂಟು ಬ್ಯಾಕ್ ಸೈಡ್ ಸ್ಟೆಪ್ನಿ ಇದೆ ಟೈರು?
ಸರ್, ನಾಲ್ಕು ಟೈರು ಒಂದು 50-60% ಇದ್ದಾವೆ ಸರ್, ನಾಲ್ಕು ಟೈರು ಇದ್ದಾವೆ ಸರ್.
60% ತನಕ ಟೈರ್ ಐತ್ರಿ?
ಹೌದು ಸರ್.
ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ body lineup sir?
Sir, body line, engine condition ಎಲ್ಲ ತುಂಬ ಚೆನ್ನಾಗಿದೆ ಸರ್, ನೀಟಾಗಿದೆ, ತುಂಬ ಚೆನ್ನಾಗಿದೆ.
ಓಕೆ, ತೊಗೊಂಡ್ರೆ ಏನು ₹1 ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ?
ಏನು ಕೆಲಸ ಮಾಡೋಂಥದ್ದು ಏನೂ ಇಲ್ಲ ಸರ್. ತೊಗೊಂಡು ಓಡಿಸ್ಕೊಳೋದಷ್ಟೇ.
ಇಂಜನ್ ಬಂದುಬಿಟ್ಟು ಸಿವಿಲ್ ಇಂಜನ?
ಹೌದು ಸರ್.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನು ಇತ್ಯಾದಿ ಪ್ರಾಬ್ಲಮ್ ಇಲ್ಲಲ್ಲ ಸರ್ ಗಾಡಿ ಮೇಲೆ?
ಏನೂ ಇಲ್ಲ ಸರ್, ಏನೂ ಇಲ್ಲ.
ಪೂರ್ತಿ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹೌದು ಸರ್.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC insurance ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ್, ಇದು ಫ್ರೆಶ್ ಇನ್ಸೂರೆನ್ಸ್ ಇದೆ, 1 year third party insurance.
Okay.
ಮತ್ತು FC ಇನ್ನೂ 1 ಇಯರ್ ಇದೆ ಸರ್.
ಓಕೆ ಸರ್, ಇನ್ಶೂರೆನ್ಸ್ ಕೂಡ ಒಂದು ವರ್ಷ ಐತಿ, FC ಕೂಡ ಒಂದು ವರ್ಷ ಐತ್ರಿ?
ಹೌದು ಹೌದು ಸರ್, ಹೌದು ಸರ್.
ಓಕೆ, ಇಂಟೀರಿಯರ್ ಎಲ್ಲ ಒಳಗಡೆ ಸರ್ ಫೀಚರ್ಸ್ ಏನೇನು ಬರ್ತದೆ ರೀ ಇದಕ್ಕೆ?
ಸರ್, ಇಂಟೀರಿಯರ್ ಇದಕ್ಕೆ ನಾಲ್ಕು power window, power steering, AC ಮತ್ತು ಎಲ್ಲ ಲೆದರ್ ಸೀಟ್ ಕವರ್ಸು ಎಲ್ಲ ತುಂಬ ಚೆನ್ನಾಗಿದೆ ಸರ್.
ಹಾಂ.
ಇಂಟೀರಿಯರ್ ಎಲ್ಲ ಭಾಳ ನೀಟಾಗಿದೆ ಸರ್.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, ಇದು ನಿಮಗೆ ಎಷ್ಟು ಇಲ್ಲ ಸರ್, ಬರೀ 2,60,000 ಕೊಟ್ಬಿಡ್ತೀನಿ ಸರ್ ಗಾಡಿ.
ಓಕೆ, ಮಾಡಲು 2011 ಅಂದ್ರಲ್ಲ?
2011 ಮಾಡಲು, 2,60,000 ಕೊಟ್ಬಿಡ್ತೀನಿ ಸರ್. ನಿಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಬರೋದಾದ್ರೆ ಇನ್ನೂ ಒಂದು 5,000 ಕಡಿಮೆನೇ ಮಾಡಿಕೊಡ್ತೀನಿ ಸರ್.
2,55,000 ಕೊಡ್ತೀರಾ?
ಖಂಡಿತ ಕೊಡ್ತೀನಿ ಸರ್.
ಓಕೆ, ಇದೇನು ಫೈನಲ್ ರೇಟ್ ಆಗುತ್ತಾ ಏನು ಇದರಲ್ಲಿ ಕೂಡ ಇನ್ನೂ ಹೆಚ್ಚು ಕಡಿಮೆ ಮಾಡಿಕೊಡೋ ಪ್ರಯತ್ನ ಮಾಡ್ತೀರಾ ಸರ್?
ಇಲ್ಲ ಇಲ್ಲ, ಅಷ್ಟೇ ಸರ್, ಅಷ್ಟೇ ಆಗುತ್ತೆ ಸರ್.
ಅಷ್ಟಿಗೆ ಮಾಡಿಕೊಡ್ತೀರಾ?
ಹಾಂ ಸರ್.
ಓಕೆ, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ದೀರಾ?
ಸರ್, ಏನಿಲ್ಲ, ಎಲ್ಲ ಕಂಪ್ನಿ ಫಿಟೆಡೇ ಇದ್ದಾವೆ ಸರ್ ಎಲ್ಲ.
ಕಂಪ್ನಿ ಪಿಟೆಡ್ ಏನೇನೈತೆ ಎಲ್ಲ ವರ್ಕಲ್ಲಿ ಇಟ್ಟಿದ್ದೀರಾ?
ಹೌದು ಹೌದು ಸರ್, ಕಂಪ್ನಿ ಫಿಟೆಡೇ ಇದ್ದಾವೆ ಎಲ್ಲ, ಒರಿಜಿನಾಲಿಟಿ ಇದೆ ಸರ್.
ಓಕೆ ಸರ್, ಗಾಡಿ ಇರೋಂಥ ಲೊಕೇಶನು?
ಸರ್, ಇದು ಬೆಂಗ್ಳೂರು ಹತ್ರ ಏರ್ಪೋರ್ಟ್ ನಿಯರು ಬೂದಿಗೆರೆ ಅಂತಿದೆ.
ಓಕೆ.
ಬೂದಿಗೆರೆಯಲ್ಲಿದೆ ಸರ್.
ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹೌದು ಸರ್.
ಓಕೆ ಸರ್, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್.
ಖಂಡಿತ ಖಂಡಿತ ಸರ್.
ಓಕೆ, ಮೈಲೇಜಲ್ಲಿ ಏನು ಬರುತ್ತೆ ಸರ್, ಅದೊಂದು ಕೇಳಬೇಕಾಗಿತ್ತು.
ಸರ್, ಮೈಲೇಜ್ ನಿಮಗಿದು Etios ಒಂದು 16ರಿಂದ 18ರ ತನಕ ಬರುತ್ತೆ ಸರ್, ಪೆಟ್ರೋಲಲ್ಲಿ ಪ್ಯೂರ್.
ಓಕೆ, 16+ ಅಂತಲೇ ಹೇಳ್ಬೋದು.
ಹೌದು ಸರ್.
ಓಕೆ ಸರ್, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್ ನಮ್ಮ ಕಡೆಯಿಂದ.
Okay sir, okay okay.
Okay, thank you sir.
Thank.